DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವಂಥ ಲೋಟಸ್ ಕಾಲೇಜ್ ಆಫ್ ಫಾರ್ಮಸಿ ಮತ್ತು ಸ್ಕೂಲ್ ಆಫ್ ನರ್ಸಿಂಗ್ ವತಿಯಿಂದ ವಿಶ್ವ ಔಷಧಿಕಾರರ ವರ್ಲ್ಡ್ ಫಾರ್ಮಸಿ ಡೇ ದಿನಾಚರಣೆಯ ಅಂಗವಾಗಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ SK college ಮಾರ್ಗವಾಗಿ ಬಸ್ಟ್ಯಾಂಡ್ ಮುಂಭಾಗದಿಂದ ಕತ್ರಿ ಬಜಾರ್ ನಂತರ ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಸ್ಟಾರ್ ಫಂಕ್ಷನ್ ಹಾಲ್ ತಲುಪಿಸಿ ಈ ಕಾರ್ಯಕ್ರಮದ ರೂಪವನ್ನು ಪಡೆದುಕೊಂಡಿತು. ನಗರದ ಫಾರ್ಮಸಿ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವ ಫಾರ್ಮಸಿಸ್ಟರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿರುವಂತಹ VPM ಶಾಲೆಯ ಫಾದರ್ ಕ್ಲಸ್ಟರ್ ಮಾತನಾಡಿ, ಫಾರ್ಮಸಿಸ್ಟ್ ಅವರು ಜೀವ ರಕ್ಷಣೆಯ ಮಾಡುವ ಶಿಕ್ಷಣವನ್ನು ಪಡೆದಿದ್ದಾರೆ. ಸಮಾಜ ಸೇವೆ ಮನೋಭಾವದೊಂದಿಗೆ ತಮ್ಮ ವೃತ್ತಿ ಜೀವನವನ್ನು ಮುಂದೆ ಸಾಗಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಗೌರವಾಧ್ಯಕ್ಷರಾದ ಜನಾಬ್ ಮೊಹಮ್ಮದ್ ಕಾಸಿಂ ನಮಾಜ್ಕಟ್ಟಿ, ಅತಿಥಿಗಳಾದ ಶ್ರೀ ರವೀಂದ್ರನಾಥ್ ಪಾಟೀಲ್, ಶ್ರೀ ಮೈನುದ್ದೀನ್ ಕೊರ್ತಿ, ಶ್ರೀ ವಾಸುದೇವ್ ಯಬ್ಸೂರ್, ಶ್ರೀ ಸಂಗಮೇಶ್ ಶೆಟ್ಟಿ, ರಮೇಶ್ ಸಾಲಂಕಿ, ಖಾಜಾ ಹುಸೇನ್ ಸಗರ್, ಲಕ್ಷ್ಮೀಕಾಂತ್ ಸಜ್ಜನ್, ಸಂತೋಷ್ ಪ್ರಥಮ್ ಶೆಟ್ಟಿ, DS Gurbal, Ramanagouda Bagewadi, Bharat ಮೆಡಿಕಲ್ನ ಕುಮಾರ್ ಹಾಗೂ ನಗರದ ಎಲ್ಲ ಫಾರ್ಮಸಿಸ್ಟ್ ಅಸೋಸಿಯೇಷನ್ನ ಸದಸ್ಯರು, ಲೋಟಸ್ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದಂಥ ಶೋಯಬ್ ಕೊರ್ತಿ ನಿರೂಪಿಸಿ, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಮುಜಾಹಿದ್ ನಮಾಜ್ಕಟ್ಟಿ ವಂದಿಸಿದರು ಹಾಗೂ ಎಲ್ಲ ಶಿಕ್ಷಕರನ್ನು ಹಾಗೂ ಫಾರ್ಮಸಿಸ್ಟರನ್ನು ಸನ್ಮಾನಿಸಲಾಯಿತು. ವರದಿ ನಜೀರ್ ಚೌರಗಸ್ತಿ, ತಾಳಿಕೋಟೆ.
ಇವರೆಲ್ಲ ತಮ್ಮ ಸತತ ಪ್ರಯತ್ನವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಗೌರವಾನ್ವಿತರಿಗೆ ಸನ್ಮಾನಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಓಕೆ, ಒಂದು ಗ್ರೂಪ್ ಫೋಟೋ.
ಸನ್ಮಾನ ಮಾಡುವಂತದ್ದು ಅತ್ಯಗತ್ಯವಾಗಿದೆ. ಕೊನೆಯದಾಗಿ ಈ ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೇವೆ. ಶೋಯಬ್ ಸರ್ ಅವರು, ಫಾದರ್ ಅವರು ಈ ಸನ್ಮಾನದ ಕಾರ್ಯಕ್ರಮವನ್ನು ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದಕ್ಕೆ ಸಹಕಾರ ನಮ್ಮ ಫಾರ್ಮಸಿಸ್ಟ್ ಅವರು ಕೂಡ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಫಾರ್ಮಸಿಸ್ಟ್ ಅವರು ಫೋಟೋ. ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳು ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆಯ ಮುಖಾಂತರ ನಮ್ಮನ್ನು ಕಲಿಸುತ್ತಿರುವಂತಹ ಶಿಕ್ಷಕರಿವರು, ಇವರಿಗೆ ಬಹಳ ಹೃದಯಾಂತರದಿಂದ ನಾವು ಚಪ್ಪಾಳೆಯನ್ನು ಬಾರಿಸಬೇಕು. ಏಕೆಂದರೆ ಇವರು ಕಲಿತಿರುವಂತಹ ಪಾಠವೇ ನಾವು ಮುಂದೆ ಜಗತ್ತಿನಲ್ಲಿ ಹೋಗಿ ನಾವು ನಮ್ಮ ವಿದ್ಯೆಯನ್ನು ಅವರಿಗೆ ಪ್ರಸಾರಪಡಿಸ್ತಾ ಇದ್ದೇವೆ. ಮೊಮೆಂಟೋ ಫಾರ್ಮಸಿಸ್ಟ್ ಅವರನ್ನು ಸನ್ಮಾನಿಸುವಂತಹ ಕಾರ್ಯಕ್ರಮ ನಮ್ಮ ಶೋಯಬ್ ಸರ್ ಅವರು, ಫಾರೂಕ್ ಗುಳವಾರ್ ಸರ್ ಅವರು ಇಲ್ಲಿ ಬರಬೇಕಾಗಿ ಅವರಲ್ಲಿಗೂ ಕೇಳ್ಕೊಳ್ತಾ ಇದ್ದೇನೆ. ಶೋಯಬ್ ಸರ್ ಅವರು ಕೂಡ ಬರಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ನಮ್ಮ ಶಿಕ್ಷಕರಿಗೆ ಈಗ ಸನ್ಮಾನದ ಕಾರ್ಯಕ್ರಮ ಜರುಗ್ತಾ ಇದೆ. ಡಾಕ್ಟರ್ ಅಬ್ದುಲ್ ರಹಮಾನ್ ಅವರು ಕೂಡ ಇದರಲ್ಲಿ ಭಾಗಿಯಾಗಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಬ್ರದರ್ ನೂರ್ ನಮಾಜ್ ಕಟ್ಟಿ ಇವರು ಕೂಡ ಆಗಮಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಫಾರ್ಮಸಿಸ್ಟ್ ಡೇದ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೊನೆಯದಾಗಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ವರ್ಲ್ಡ್ ಫಾರ್ಮಸಿಸ್ಟ್ ಡೇಯ ಸಲುವಾಗಿ ಈ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಶುಭೋದಯ ಶುಭಾಶಯಗಳು. ಅದೇ ರೀತಿಯಾಗಿ ನಾನು ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದ ಗೌರವಾಧ್ಯಕ್ಷತೆಯನ್ನು, ಈ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಜನ ಮೊಹಮ್ಮದ್ ಕಾಸಿಂ ಸಾಹಬ್ ನಮಾಜ್ ಕಟ್ಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಫಾದರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಮಯದ ಅಭಾವದೊಂದಿಗೆ ನಾನು ರವಿ ಮೆಡಿಕಲ್ ಇದರ ಮಾಲೀಕರಾಗಿರುವಂತಹ ರವೀಂದ್ರನಾಥ್ ಪಾಟೀಲ್ ರವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಜನಾಬ್ ಮೈನುದ್ದೀನ್ ಕೊಡ್ತಿರವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ವಾಸವಿ ಮೆಡಿಕಲ್ನ ಸಂಗಮೇಶ್ ಶೆಟ್ಟಿರವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಗರ್ ಮೆಡಿಕಲ್ನ ಖಾಜಾ ಹುಸೇನ್ ಸಗರ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಾಲಂಕಿ ಮೆಡಿಕಲ್ನ ರಮೇಶ್ ಸಾಲಂಕಿರವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ವೀರಭದ್ರೇಶ್ವರ ಮೆಡಿಕಲ್ನ ಲಕ್ಷ್ಮೀಕಾಂತ್ ಸಜ್ಜನ್ ರವರಿಗೂ ಕೂಡ ಈ ಸಮಯದಲ್ಲಿ ತುಂಬ ಹೃದಯದ ಸ್ವಾಗತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಪ್ರಥಮ ಶೆಟ್ಟಿ ಮೆಡಿಕಲ್ ಇದರ ಸಂಸ್ಥಾಪಕರಾಗಿರುವಂತಹ ಸಂತೋಷ್ ಪ್ರಥಮ್ ಶೆಟ್ಟಿರವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ರೋಹಿತ್ ಮೆಡಿಕಲ್ DS Gorbal ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಬಸವೇಶ್ವರ ಮೆಡಿಕಲ್ ಇವರಿಗೂ ಕೂಡ, ರಾಮನಗೌಡ ಬಾಗೇವಾಡಿ ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರಿವರೆನ್ನದೇ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ ಕೂಡ ಲೋಟಸ್ ಕಾಲೇಜ್ ಆಫ್ ಫಾರ್ಮಸಿ ಹಾಗೂ school of nursing wisdom PU college ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇನ್ನೊಂದು ಕೊನೆಯ ಕಾರ್ಯಕ್ರಮ, ನಮ್ಮ ಕಾಲೇಜಿನ ಶಿಕ್ಷಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ. ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರಿಗೂ ಕೂಡ ಇದೇ ಸಂದರ್ಭದಲ್ಲಿ ಫಾರ್ಮಸಿಯನ್ನು ಬೋಧನೆ ಮಾಡುತ್ತಿರುವ ಶಿಕ್ಷಕರಿಗೆ ಕೊನೆಯದಾಗಿ ಸನ್ಮಾನವನ್ನು ಮಾಡಿ ಈ ಕಾರ್ಯಕ್ರಮ ಮುಗಿಸೋಣ ಎಂದು ಹೇಳುತ್ತಾ, ನಾನು ನಮ್ಮ ಕಾಲೇಜಿನ ಉಪನ್ಯಾಸಕರು ವೇದಿಕೆಯ ಮೇಲೆ ಆಗಮಿಸಬೇಕು. ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು ವೇದಿಕೆ ಮೇಲೆ ಬರಬೇಕು. ತಮಗೆ ಸನ್ಮಾನವನ್ನು ಮಾಡುವ ಮುಖಾಂತರ ಈ ಕಾರ್ಯಕ್ರಮ ಕೊನೆಗೊಳ್ಳಲಿದೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ನಮ್ಮ ಉಪನ್ಯಾಸಕರು ಈ ವೇದಿಕೆಯ ಮೇಲೆ ಬರಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಮತ್ತು ಇಲ್ಲಿರುವ ಮಕ್ಕಳೇ, ನಿಮಗೆಲ್ಲರಿಗೂ ನಾನು ಇವತ್ತಿನ ದಿನದಂದು ವರ್ಲ್ಡ್ ಫಾರ್ಮಸಿಸ್ಟ್ ಡೇ ದಿನದಂದು ನಿಮಗೆ ಈ ದಿನದ ಶುಭಾಶಯವನ್ನು ಕೋರುತ್ತೇನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ವರ್ಲ್ಡ್ ಫಾರ್ಮಸಿಸ್ಟ್ ಡೇ ಅಂತ ಹೇಳುವಾಗ ನಾವು ನಿಮ್ಮ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದೇವೆ. ಕಾರಣ, ನೀವು ಡಾಕ್ಟರ್ಗಿಂತ ಏನು ಕಡಿಮೆ ಅಲ್ಲ. You are as equal as doctors. ಯಾಕೆಂದ್ರೆ ಒಂದು ರೋಗಿ ಒಂದು ಡಾಕ್ಟರ್ ಬಳಿ ಹೋಗುವಾಗ ಆ ರೋಗಿಯನ್ನು ಡಾಕ್ಟರ್ ಪರಿಶೀಲಿಸಿ, ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಲ್ಯಾಬಿಗೆ ಹೋಗಿ, ತದನಂತರ ಡಾಕ್ಟರ್ ಅವರು ಬೇಕಾದ ಮೆಡಿಸಿನ್ ಅನ್ನು ಬರೆದು ಕೊಡುತ್ತಾರೆ. ಆ ಮೆಡಿಸಿನ್ ಅನ್ನು ಬರೆದು ಕೊಟ್ಟ ಮೇಲೆ ನೀವು ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ದೊಡ್ಡ ದುರಂತವೇ ಆಗ್ತದೆ. ಆದ ಕಾರಣ ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇಂತಹ ವೈದ್ಯಕೀಯ ಕ್ಷೇತ್ರದಲ್ಲಿ ನೀವು ಸೇವೆ ಸಲ್ಲಿಸುವಾಗ ಈ ವೈದ್ಯಕೀಯ ಕ್ಷೇತ್ರದ ಬೆನ್ನೆಲುಬು ಈ ಒಂದು ಸಮಾಜದಲ್ಲಿ ನೀವು ಆಗಿದ್ದೀರಿ. You are the backbone of the medical field. ವಿಶೇಷವಾಗಿ ಕೊರೋನಾದಂತಹ ಸಮಯದಲ್ಲಿ ಕೂಡ ಅತ್ಯಂತ ದೊಡ್ಡ ರಿಸ್ಕ್ ಅನ್ನು ತೆಗೆದುಕೊಂಡು ನಿಮ್ಮ ಸೇವೆಯನ್ನು ನೀವು ದೇಶದಾದ್ಯಂತ ನೀವು ಮಾಡಿದ್ದೀರಿ. ಅದಕ್ಕೋಸ್ಕರ ಕೂಡ ನಾವು ನಿಮಗೆ ಚಿರಋಣಿಯಾಗಿದ್ದೇವೆ. ಮತ್ತು ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಜನರ, ವಿಶೇಷವಾಗಿ ಅವರ ಆರೋಗ್ಯದ ಕಡೆಗೆ ಮೀಸಲಿಟ್ಟಿದ್ದೀರಿ ನೀವು. ಈ ಸಮಾಜಕ್ಕೆ ನೀವು ಸಲ್ಲಿಸುವ ಒಂದು ದೊಡ್ಡ ಸೇವೆ ಇದಾಗಿದೆ. ಮತ್ತು ಇವತ್ತಿನ ದಿನದಂದು ನಿಮಗೆ ನಾವು ನಿಮ್ಮ ಬಗ್ಗೆ ನಾವು ಎರಡು ಹಿತನುಡಿಗಳನ್ನು ಆಡಲಿಕ್ಕೆ ನಮಗೆ ಈ ಒಂದು ಸಂದರ್ಭ ನಿಮಗೆ ಸಿಕ್ಕಿದೆ. ಯಾಕೆಂದರೆ ನಿಮ್ಮ ಕೊಡುಗೆ ಈ ಸಮಾಜಕ್ಕೆ ಅಪಾರವಾಗಿದೆ. ಮತ್ತು ಫಾರ್ಮಸಿಸ್ಟ್ ಅಂತ ಹೇಳುವಾಗ ನನಗೆ ಇನ್ನೊಂದು ಜೋಕ್ ನಿಮ್ಮ ಬಗ್ಗೆ ನಮಗೆ ನೆನಪಾಗ್ತದೆ. ಅದೇನೆಂದ್ರೆ, ಈ ಲೋಕದಲ್ಲಿ ಯಾರಿಗೂ ಓದಲಿಕ್ಕೆ ಬರದ ಭಾಷೆಯನ್ನು ನಿಮಗೆ ಓದಲಿಕ್ಕೆ ಬರ್ತದೆ. ಯಾಕಂದ್ರೆ ಡಾಕ್ಟರ್ಗಳು ಯಾವಾಗ ಏನು ಬರೆದು ಕೊಟ್ಟರು ಕೂಡ ಅದು ನಮಗೆ ಅರ್ಥ ಆಗುದಿಲ್ಲ ಅದನ್ನು ಓದಲಿಕ್ಕೆ. ಆದ್ರೆ ನೀವು ತಕ್ಷಣ ಅದನ್ನು ಅರ್ಥ ಮಾಡ್ಕೊಳ್ತೀರಿ. ಎಕ್ಸಾಕ್ಟ್ ಮೆಡಿಸಿನ್ ನೀವು ನಮಗೆ ತಂದು ಕೊಡ್ತೀರಿ. ನೀವು ಅದು ಹೇಗೆ ನಿಮಗೆ ಕಲಿಸ್ತಾರೆ ನನಗೆ ಗೊತ್ತಿಲ್ಲ, ಆ ಭಾಷೆ ನೀವು ಹೇಗೆ ಕಲಿತೀರೋ ಅಂತ ಹೇಳಿ. ಇದೊಂದು ನಿಮಗೆ ದೇವರು ಬಹುಶಃ ವಿಶೇಷ ಒಂದು ಕೊಡುಗೆ ಈ ಒಂದು ಭಾಷೆಯನ್ನು ಓದಲಿಕ್ಕೆ ಕೂಡ ನಿಮಗೆ ಕೊಟ್ಟಿದ್ದೀರಿ. And as I said, you are as good as equal as doctors. Thank you very much for your service to the society, and God bless you all. Thank you very much.
Next, Miss Swati. Next, Miss Swati. Then onwards, Afsana Yelgod. Last but not the least, Miss Bharati Dodmani.
इनको बिठा लो.
ಚರಣಗಳನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿ ಆಸೀನರಿರುವಂಥ ಎಲ್ಲ ಅತಿಥಿ ಮಹೋದರರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ಶಾಲೆ ಮಕ್ಕಳಿಗೆ, ನಮ್ಮ ಫಾರ್ಮಸಿಸ್ಟರಿಗೆ ಇವತ್ತಿನ ಫಾರ್ಮಸಿಸ್ಟ್ ಡೇದ ಶುಭಾಶಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಇವತ್ತು ಫಾರ್ಮಸಿಸ್ಟ್ ಡೇ ಇದು ಎಲ್ಲರಿಗೂ ಸಿಗುವಂಥ ಅವಕಾಶ ಅಲ್ಲ. ಬೇಕಾದಷ್ಟು ಬಿಸ್ನೆಸ್ಗಳಿದ್ದಾವೆ, ಆದರೆ ಫಾರ್ಮಸಿಸ್ಟ್ ಡೇ ಅಂತ ನಮ್ಮ ಬಿಸ್ನೆಸ್ ಅಂತ ಏನು ಸಿಗ್ತದಲ್ಲ, ಆ ರೀತಿ ಯಾವುದೇ ಬೇರೆ ಬಿಸ್ನೆಸ್ಗೆ ಅಂತ ಒಂದು ದಿನ ಮೀಸಲಿಲ್ಲ. ಅದು ನಮಗೆ ಹೆಮ್ಮೆ ಪಡುವ ವಿಚಾರ. ನಾವು ಓನ್ಲಿ ಬಿಸ್ನೆಸ್ಗಾರ ಅಲ್ಲ, ಒಂದು ಹೆಲ್ತ್ ಜನರಿಗೋಸ್ಕರ ಒಂದು ಸೇವೆಗೆ ನಾವು ಮುಡುಪಾಗಿರ್ಬೇಕಾಗ್ತದೆ ನಮ್ಮ ಜೀವನವನ್ನು. ನಮಗೆ ಟೈಮ್ ಟೇಬಲ್ ಇಲ್ಲ, ಇದೇ ಅಂತ ಮುಂಜಾನೆ ಹಿಡಿದು ಇದೇ ಟೈಮ್ 9ರಿಂದ 10 ಆ ಥರ ಇಲ್ಲ. ಯಾವಾಗ ಎಮರ್ಜೆನ್ಸಿ ಬರ್ತದ ಆ ಟೈಮಿಗೆ ನಾವು ಹೋಗಬೇಕು. ರಾತ್ರಿ ಒಬ್ಬ ಬಂದು ನಮ್ಗೆ 12 ಗಂಟೆಗೆ ನಮ್ಮ ಬಾಗ್ಲ ತಟ್ಟಿ ಒಂದು ತಲೆ ನುಗ್ಸೋದು ಗುಳಿಗೆ ಕೊಡು, ಒಂದು ಜ್ವರದ ಗುಳಿಗೆ ಕೊಡು ಅಂದ್ರೆ ನಾವು ಹೋಗಿ ಕೊಡ್ಬೇಕಾಗ್ತದೆ. ಅದೇ ಬೇರೆ ಬಿಸ್ನೆಸ್ ಆ ಥರ ಇರೋದಿಲ್ಲ. ಇದು ಏನದಲ್ಲ, ಇದು ಎಲ್ಲರಿಗೂ ಸಿಗುವಂಥ ಅವಕಾಶ ಅಲ್ಲ. ಇದೊಂದು ಈ ಸೇವೆ ಮಾಡುವಂಥ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಅದು ನಮ್ಮ ಹೆಮ್ಮೆ ಪಡುವಂಥ ವಿಚಾರ. ಇನ್ನು ಈ ಶಾಲಾ ಮಕ್ಕಳಿಗೆ ಇನ್ನೊಂದು ಏನು ಹೇಳ ಬಯಸ್ತೀನಿ ಅಂದ್ರೆ, ನಿಮಗೆ ನೀವು ಓನ್ಲಿ ಫಾರ್ಮಸಿಸ್ಟ್, ನಾವು ಓನ್ಲಿ ಮೆಡಿಕಲ್ ಶಾಪ್ ಹಾಕಬೇಕು ಅಂತ ಒಂದೇ ತಲೆಗೆ ಇಟ್ಕೊಂಡು ನೀವು ಮುಂದೆ ಹೋಗೋದು ಕಿನ್ನ, ಅದಕ್ಕಿಂತ ಇನ್ನೂ ಮುಂದೆ ನಾ ಎಂ ಫಾರ್ಮ್ ಮಾಡಬೇಕು, ಬಿ ಫಾರ್ಮ್ ಮಾಡಬೇಕು, ಮುಂದೆ ಹೋಗ್ಬೇಕು ಅಂತ ತಲೆಗೆ ಇಟ್ಕೊಂಡು ನೀವು ಕಲೀರಿ. ನಾವು ಏನು ಫಾರ್ಮಸಿ ಮುಗಿಸ್ಬೇಕು, ಒಂದು ಮೆಡಿಕಲ್ ಶಾಪ್ ಹಾಕ್ಬೇಕು, ಇದೇ ಒಂದು ತಲೆಗೆ ಇಟ್ಕೊಂಡು ನೀವು ಡಿ ಫಾರ್ಮಸಿ ಕಲಿಬೇಡ್ರಿ. ಇನ್ನೂ ಮುಂದೆ ಸಿಕ್ಕಾಪಟ್ಟೆ ಅವಕಾಶಗಳು ಅದಾವ, ಅದಕ್ಕೆ ನೀವು ಪ್ರಯತ್ನ ಪಡ್ರಿ. ವಿದ್ಯೆ ಎಂಬುದು ಏನದ, ಒಂದು ದೊಡ್ಡ ಮಹಾಸಾಗರ. ಅದನ್ನು ಈಜಾಕ್ ಸ್ವಲ್ಪ ಬ್ಯಾಸರನು ಆಗ್ಬೋದು, ಸ್ವಲ್ಪ ದಡನೂ ಆಗ್ಬೋದು. ಅದನ್ನು ನೀವು ಈಜಿ ದಡ ಸೇರಿದ್ರ ಒಂದೊಂದು ದೊಡ್ಡ ಸುಖದ ಸಾಗರನೇ ಇರ್ತದೆ ನಿಮಗೆ. ಅದಕ್ಕೋಸ್ಕರ ನೀವು ಎಷ್ಟು ಶ್ರಮ ಪಟ್ಟು ಎಷ್ಟು ಮುಂದೆ ಹೋಗ್ತೀರಿ ಅಷ್ಟು ನಿಮಗೆ ನೀವು ಒಳ್ಳೇದಾಗ್ತದೆ.
ಅದಕ್ಕೋಸ್ಕರ ಇಲ್ಲಿ ನಿಮ್ಗೆಲ್ಲರಿಗೂ ಇನ್ನೊಮ್ಮೆ ಫಾರ್ಮಸಿಸ್ಟ್ ಡೇದ ಶುಭಾಶಯಗಳನ್ನು ತಿಳಿಸುತ್ತಾ, ಮತ್ತೆ ಇವತ್ತಿನ ದಿವಸ ನಮ್ಗೆ ಇಷ್ಟೆಲ್ಲ ಅನುಕೂಲ ಮಾಡಿ ಈ ಫಾರ್ಮಸಿಸ್ಟ್ ಡೇನ ನಮ್ಮೆಲ್ಲ ಕರೆಸಿ ಸನ್ಮಾನ ಮಾಡಿ ಇದೊಂದು ದಿವಸನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಲಿಕ್ಕೆ ಈ ಸಂಸ್ಥೆಯವರು, ಲೋಟಸ್ ಸಂಸ್ಥೆಯವರು ನಮ್ಗೇನು ಅವಕಾಶ ಮಾಡಿಕೊಟ್ಟಾರಲ್ಲ, ಅವ್ರಿಗೆ ತುಂಬಾ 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 ಎಲ್ಲ ನಮ್ಮ ಫಾರ್ಮಸಿ ಮತ್ತು ಮೆಡಿಕಲ್ ಶಾಪ್ ವತಿಯಿಂದ ನಾನು ಕೃತಜ್ಞತೆಗಳನ್ನು ಹೇಳಲು ಬಯಸುತ್ತೇನೆ.
ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈಗ ನಮ್ಮ ಕಾಲೇಜಿನ ಉಪನ್ಯಾಸಕರಾದಂತಹ ಆರಿಫ್ ಸರ್ ಅವರು ಬಂದು ಸನ್ಮಾನಿಸಬೇಕಾಗಿ ವಿನಂತಿ. ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ನಮ್ಮ ಕಾಲೇಜಿನ ರಮೇಶ್ ಸರ್ ಅವರು ಬಂದು ಇವರಿಗೆ ಸನ್ಮಾನಿಸಬೇಕಾಗಿ ವಿನಂತಿ.
Rahmanir Rahim. Ladies and gentlemen, respected guests and my fellow pharmacists, it is an honor to stand before you today on this momentous occasion, the way of World Pharmacist Day. This day serves as an important reminder of the invaluable contributions that pharmacists make to the healthcare industry and to society as a whole. It is a celebration of our profession, our dedication to patient care, and our commitment to improving the lives of those we serve. Pharmacists, often referred to as an monitors between science and society, plays an important role in bridging the gap between healthcare professionals and patients. We are not just dispensers of medications. Our responsibilities encompass a wide range of expertise, including medication counseling, patient education, drug therapy monitoring, and maintaining patient safety. Today, we are witnessing an unknown global health crisis, the COVID-19 pandemic. This crisis has once again highlighted the vital role that pharmacists play in providing uninterrupted healthcare services to our communities.
On this auspicious occasion of World Pharmacist Day, I stand before you to shed light on the remarkable contribution of pharmacists towards the well-being of society. The significance of pharmacists in our lives cannot be understated, as they play an important role in
ಅತಿಥಿಗಳಾಗಿ ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಮೊದಲನೆಯದಾಗಿ ಮೊಹಮ್ಮದ್ ಕಾಸಿಂ ನಮಾಜ್ ಕಟ್ಟಿ, ಶಿಕ್ಷಕರು, ಅರಬಿಕ್ ಕಾಲೇಜ್ ಮತ್ತು Honorary President of Lotus College of Pharmacy and School of Nursing ಅವರಿಗೆ ನಮ್ಮ ಕಾಲೇಜಿನ ಉಪನ್ಯಾಸಕರಾದಂತಹ ಆರಿಫ್ ಸರ್ ಅವರು ಬಂದು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಬಂದು ಈ ಕಾರ್ಯಕ್ರಮದ ಪೀಠಿಕೆಯ ಬಗ್ಗೆ ಒಂದೆರಡು ನುಡಿಗಳನ್ನು ನುಡಿಯಬೇಕಾಗಿ ವಿನಂತಿ.
ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಗಾನಲಹರ ಜಗವನ್ನೆಲ್ಲ ತುಂಬಿ ತುಳುಕಲಿ, ಜ್ಞಾನದಲ್ಲಿ ಲೀನವಾಗಿ ಬಾಳು ಬೆಳಗಲಿ, ಜ್ಞಾನದಲ್ಲಿ ಲೀನವಾಗಿ ಬಾಳು ಬೆಳಗಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ನಾನು ಎಂಬ ಭಾವವೆಲ್ಲ ಕರಗಿ ಹೋಗಲಿ.
من الشيطان الرجيم. بسم الله الرحمن الرحيم. لإيلاف قريش إيلافهم رحلة الشتاء والصيف فليعبدوا رب هذا البيت الذي أطعمهم من.
ಮೆಡಿಕಲ್ ನ ಸಂಸ್ಥಾಪಕರು ಇವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಕೊನೆಯದಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳು ಮೊಹಮ್ಮದ್ ಕಾಶಿಂ ಸಾ ನಮಾಜ್ ಕಟ್ಟಿ, ಶಿಕ್ಷಕರು, ಇವರು ಕೂಡ ದಯವಿಟ್ಟು ವೇದಿಕೆ ಕಡೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
A star, B star, A star, B star, East or West, East or West.
A star B star.
जोर से बोलो, प्यार से बोलो, अरे जोर से बोलो, प्यार से बोलो, अरे जोर से बोलो, प्यार से बोलो। A star B star, A star B star, A star B star.